ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ಹಾವೇರಿ ಲೋಕಾಯುಕ್ತರಿಂದ ಭರ್ಜರಿ ಟ್ರ್ಯಾಪ್, ವಂಶವೃಕ್ಷ ಪೂರೈಸಲು ಲಂಚ ಸ್ವೀಕಾರ... ಬೊಮ್ಮನಹಳ್ಳಿಯ ಉಪ ತಹಶೀಲ್ದಾರ್ ಹಾಗೆ ಕಂಪ್ಯೂಟರ್ ಆಪರೇಟರ್ ಲೋಕಾಯುಕ್ತ ಬಲೆಗೆ. ಹಾನಗಲ್ ತಾಲೂಕಿನ ಬೊಮ್ಮನಹಳ್ಳಿ ಉಪ ತಹಶೀಲ್ದಾರ್ ನಾಗರಾಜ್ ಸೂರ್ಯವಂಶಿ ಹಾಗೂ ಕಂಪ್ಯೂಟರ್ ಆಪರೇಟರ್ ಕಿರಣ್ ಮುದ್ಕಣ್ಣನವರ್ ಲೋಕಾಯುಕ್ತ ಬಲೆಗೆ. ಯಳವಟ್ಟಿ ಗಂಗಾಧರ್ ಎಂಬ ವ್ಯಕ್ತಿಯು ವಂಶವೃಕ್ಷ ಪಡೆಯಲು ಅರ್ಜಿ ಹಾಕಿದ್ದು, ಅದನ್ನು ಪೂರೈಸಲು ಉಪ ತಹಶೀಲ್ದಾರ್ ಹದಿನೈದು ಸಾವಿರ ರೂಪಾಯಿಗೆ ಬೇಡಿಕೆ ಇಟ್ಟಿದ್ದು, ಲೋಕಾಯುಕ್ತರ ದಾಳಿಗೆ ತುತ್ತಾಗಿದ್ದಾರೆ. ಉಪ ತಹಶೀಲ್ದಾರ್ ನಾಗರಾಜ್ ಸೂರ್ಯವಂಶಿ ಇಂದು ಎರಡು ಸಾವಿರ ಹಣವನ್ನು ಮುಂಗಡವಾಗಿ ಪಡೆಯುವಾಗ ಬೊಮ್ಮನಹಳ್ಳಿ ನಾಡಾ ಕಚೇರಿಯಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ಯಶಸ್ವಿಯಾಗಿ ಟ್ರಾಪ್ ಮಾಡಿದ್ದಾರೆ. ಶ್ರೀ ಎಂ ಎಸ್ ಕೌಲಾಪುರಿ, ಲೋಕಾಯುಕ್ತ ಪೊಲೀಸ್ ಅಧೀಕ್ಷಕರು, ದಾವಣಗೆರೆ ಇವರ ಮಾರ್ಗದರ್ಶನದಲ್ಲಿ ದಾಳಿ ನಡೆಸಲಾಗಿದೆ. ಹಾವೇರಿ ಲೋಕಾಯುಕ್ತ ಡಿವೈಎಸ್ಪಿ ಮಧುಸೂದನ್ ಇವರ ತಂಡದಿಂದ ಯಶಸ್ವಿಯಾಗಿ ಉಪ ತಹಶೀಲ್ದಾರ್ ನಾಗರಾಜ್ ಸೂರ್ಯವಂಶಿಯವರನ್ನ ಹಾಗೂ ಕಿರಣ್ ಅವರನ್ನ ವಶಕ್ಕೆ ಪಡಿಸಲಾಗಿದೆ.